ಏನು ಕೆಲಸ ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸರ್?
ಓಹೋ, ಬನ್ನಿ ಬನ್ನಿ ಸೌಕರ್ಯ, ಏನು ಮಾಡುದಂತ ಕೇಳ್ತಿರಲ್ಲ. ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿನೇ ಮಾಡ್ಬೇಕಾಗಿದೆ.
ಅದೇ ಡ್ಯೂಟಿಯನ್ನು ನಿಷ್ಠೆಯಿಂದ ಮಾಡುತ್ತೇನೆಂದು ಈಗ ನಮಗೆ ಚೆನ್ನಾಗಿ ತಿಳಿದಿದೆ ಮತ್ತು ತಿಳಿದೇ ಹೋಯಿತು.
ಎಂತೊಬ್ಬ ಪೊಲೀಸ್ ಆಫೀಸರ್ ನಮ್ಮ ಗೌಡರ ಹೆಗಲಿಗೆ ಹೆಗಲಾಗ ನಿಂತರೆ ಈ ಊರೇನ ಈ ನಾಡೇ ಬಂಗಾರ ನಾಡಾಗುತ್ತದೆ.
ಹೇ ಕಪಾಲಿ, ಇದ್ರ ಬಂಗಾರ ಮಾಡ್ಬೇಕತನ ಆ ಸಾಹೇಬ್ರು ಆ ಸಾಹೇಬ್ರು ನೀ ಭೂಮಿಗೆ ಇಳಿಸಿ ಕಳ್ಸ್ಯಾನ್ಲೇ ಆ ದೇವ್ರ. ನಿನ್ನೆ ರಾತ್ರಿನ ನೋಡಿ ನನ್ ಮಗನ, ಇವ್ರು ಬಂಗಾರ ಅಂತ ಹೌದಂತ ಕೆಲಸ ಮಾಡಿ ಬರ್ತಾರ. ಗಂಡಸ್ತಾರ.
ಬಡ್ಡಿ ಬಸಪ್ಪ,
ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ನೀವು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಆ ಕಳ್ಳರನ್ನು ಹಿಡಿದು ಒಳಗೆ ಹಾಕಿದ್ದೇನೆ. ಇನ್ನು ಇವರ ಹಿಂದೆ ಯಾರ್ಯಾರು ಇದ್ದಾರಂತೆ ಇನ್ವೆಸ್ಟಿಗೇಷನ್ ಮಾಡ್ತೀನಿ. ಎಚ್ಚರವರಲ್ಲಿ.
ಇದರಿಂದ ಒಂದು ದೊಡ್ಡ ಜಾಲನೇ ಇದೆ ಇನ್ಸ್ಪೆಕ್ಟರ್. ಅವರ ಎಲ್ಲರನ್ನು ಸೆರೆ ಹಿಡಿದು ಅವರನ್ನು ಒದ್ದು ಅವರ ಬಂಡವಾಳ ಬಯಲು ಮಾಡಿ ಅವರನ್ನು ಜೈಲಿಗೆ ಕಳಿಸೋದು ನಿಮ್ಮ ಕೆಲಸ. ನೀವು ಕೇಳಿದಾಗ ಹಣ ಕಳಿಸೋದು ನಮ್ಮ ಕೆಲಸ. ಆಮೇಲೆ ನೋಡು, ನಿಮ್ಮ ಪ್ರಮೋಷನ್ ತಾನೇ ಬರ್ತದೆ.
ಅದಕ್ಕೆ ಬೇ ಅದಕ್ಕೆ ಬೇಕಾದ್ರೆ ನಾನು ಸಾಕ್ಷಿ ಇದ್ದೇನೆ. ಯಾಕೆಂದರೆ ಸಂಬಂಧ ಸೂತ್ರನೆಲ್ಲ ಬದಿಗೊತ್ತಿ ಕಾನೂನು ಅಂದ್ರೆ ಏನು ಅಂತ ಈ ನಾಡಿಗೆ ತೋರಿಸಿಕೊಟ್ಟ ಛಲಗಾರರು ನೀವು. ಇಲ್ಲಿಯವರೆಗೆ ನಮ್ಮಂತವರು ಕೊಟ್ಟ ಕಂಪ್ಲೇಂಟ್ ಪೇಪರ್ ಮೂಲೆಗೆ ಬಿದ್ದು ರದ್ದಿ ಹಾಳಾಗಿವೆ. ಯಾಕೆಂದರೆ ನೀವು ಹೊಸ ಇನ್ಸ್ಪೆಕ್ಟರ್ ಆಗಿ ಬಂದು ಅಧಿಕಾರ ವಹಿಸಿಕೊಂಡು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಂಥ ಕಳ್ಳರನ್ನು ಹಿಡಿದಿದ್ದೆಂದರೆ ನಿಮಗೆ ತುಂಬಾ thanks sir, ತುಂಬಾ thanks.
ಹೌದು ಮುನಿರತ್ನ, ಅದಕ್ಕೆಂದೇ ಗಡಿ ಕಾಯುವ ಸೈನಿಕರ ಕೈಯಲ್ಲಿ ಬಂದೂಕು ಕೊಟ್ಟಿದೆ ಈ ಸರ್ಕಾರ. ಮತ್ತು ಸಮಾಜ ಕಾಯುವ ಪೊಲೀಸರ ಕೈಯಲ್ಲಿ ಗಣ್ಣು ಕೊಟ್ಟಿದೆ ಈ ಸರ್ಕಾರ. ಅನ್ಯಾಯ ಮಾಡುವ ಜನ ಇವರ ಕೈಯಲ್ಲಿ ಸಿಕ್ಕು ಕಣ್ಣು ಕಳ್ಕೋತಾರೆ.
ಅದ್- ಅದೇ ರೀತಿಯಾಗಿ ಶರಪಾಗಿ ಇದೇ ರೀತಿ ಕೇಸ್ ಹಿಡಿತಾನೆ ಇದ್ರೆ ನಮ್ಮ ಗೌಡರ ದರ್ಪ ಆಕಾಶ ಹಾರಲು ಸಂದೇಹನೇ ಇಲ್ಲ.
ಹೌದು ಇನ್ಸ್ಪೆಕ್ಟರ್, ಹೌದು. ಈ ಬೆಟ್ಟಪ್ಪ ಎಂದರೆ ಬೆಂಕಿ ಇದ್ದಾಗೆ. ಇವನು ಒಂದು ಸಾರಿ ರೋಷಾಗ್ನಿಯಾಗಿ ಚೀರಿದರೆ ಆ ಚೀರಿದ ಸೌಂಡಿಗೆ ಒಡೆದು ಹಾರಿ ಬರುವ ಕಿಡಿಗಳು ನಾಡ ಪ್ರದೇಶವನ್ನೆಲ್ಲ ನುಗ್ಗಿ ಕ್ಷಣದಲ್ಲೇ ಸುಟ್ಟು ಬೂದಿ ಆಗಿಬಿಡ್ತದೆ ಈ ಜಗತ್ತು.
ಅದಕ್ಕೆಂತೆ ಒಳಗಡೆ ಈ ಬಡಪಾಯನ್ನು ಹೊರಗೆ ತಂದು ನೀವೇ ಒಳಗ ಹೋಗಿ ಉಚ್ಚ್ರಿ ನಿಮ್ಮ ಪೊಲೀಸ್ ಬೆಲ್ಟ್ ಅನ್ನ.
ಆ ನಂತರ ನಮಗ್ ತಿಳಿತೈತಿ ನೋಡ್ರಿ ಅಪ್ಪ, ಇವ್ರ ಅಪ್ಪನ್ ನಿಮ್ಮ ಅಪ್ಪನ ಸಾವಿನ ಸುದ್ದಿ.
ಲೇ ಬಡ್ಡಿ ಬಸಪ್ಪ,
ಒತ್ತಿ ಸೊಟ್ಟ ಹೊಡಿಬೇಡ ಯಪ್ಪ, ನಾನು ಸಂಡಸ ಬಂದಂಗಾತು.
ಏನೋ ವಿವೇಕಿ, ಅವಶ್ಯವಿಲ್ಲದ ಮಾತನಾಡಿ ದೇವರ ಕೆಲಸ ನಿಲ್ಲಿಸಿ ಬಿಡ್ತೀಯ ಮಗನೇ? ಬಾಯಿ ಮುಚ್ಚಿಕೊಂಡು ಸೋಮನ ನಿಂದಿರಲಿ.
ನಾ ಯಾಕೆ ಬಾಯಿ ಮುಚ್ಚೋಳ ಕಪ್ಪ ನಿಲ್ಬೇಕ್ಲೇ ಬೇವರ್ಸಿ ಬೆಟ್ಟ? ನೆಟ್ಟಗಿದ್ದ ಮಾತ ನೆಟ್ಟಗೆ ಹೇಳಿದವನು ಇವನೇ ಗಂಡ ಗಬರು. ಇದ್ದ ಮಾತಿದ್ದಂಗ ಹೇಳಿದ್ರ ನಿನಗೆ ಎದಿಗ್ ಬಂದು ಅಂದಂಗ ಆಯ್ತೇನೋ ಸಾವುಕಾರ? ಈಗ ಅದನ್ನೇ ಹೇಳಿ ಬರೆಸೋ ಆ ಇನ್ಸ್ಪೆಕ್ಟರ್ ನಲ್ಲಿ. ಇದರಲ್ಲಿ ತಿಳಿಯುತ್ತದೆ ಇವನ ಕಾನೂನಿನ ತಾಕತ್ತು.
ಬಜ್ರ ಬಜರಂಗಿ ಬಾಯಿಗೆ ಬಂದಂತೆ ಮಾತನಾಡಲಿಕ್ಕೆ ಇದೇನು ಮನೆ ಅಲ್ಲ, ಇದು ಪೊಲೀಸ್ ಸ್ಟೇಷನ್. ನಿಮ್ಮಂತ ಕಳ್ಳರನ್ನು ಹೇಗೆ ಭಯಪಡಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತ.
ಹಾಗಿದ್ದರೆ ಈ ಹರಾಮ್ಕೋರ್ ಬೆಟ್ಟಪ್ಪನ ಕಡೆಯಿಂದ ಕಂಪ್ಲೇಂಟ್ ಬರೆಸಿಕೊಂಡು ಚಾಲೆಂಜ್ ಆಗಿ ಸ್ವೀಕಾರ ಮಾಡು ಆ ನಿನ್ನ ತಂದೆ ಕೊಲೆ ಕೇಸನ್ನು. ಆವಾಗ ತಿಳಿಯುತ್ತದೆ ಯಾರಲ್ಲಿ ಸತ್ಯ ಇದೆ ಅಂತ.
ಸಾಹೇಬ್ರೆ, ಮಾತಿಗೆ ಮಾತು ಬಳಸುತ್ತಾ ನಿಂತರೆ ಈತನನ್ನು ಹೀಗೆ ಹೊಡೆಯದ ಕೈ ಬಿಟ್ಟರೆ ನಮ್ಮ ಅಧಿಕಾರಕ್ಕೆ ಅವಮಾನ.
ನಿಮ್ಮ ಮಾತಿಗೆ ಪ್ರತಿ ಉತ್ತರ ಕೊಡುವ ಈ ಕತ್ತೆಗೆ ಲಾತ್ತೆ ಹಾಕಬೇಕಂದ್ರೆ ನೀವೇ ಒಳಗೆ ಹೋಗಿ ಉಚ್ಚ್ರಿ ನಿಮ್ಮ ಪೊಲೀಸ್ ಬೆಲ್ಟ್ ಅನ್ನ.
ಲೇ ಕಪಾಲಿ, ಮಾತಾಡಿ ಹೊಲಸು ಎಬ್ಬಿಸ್ಬೇಡ ಯಪ್ಪ, ಸ್ವಲ್ಪ ಸುಮ್ಮನೆ ಕುಂದ್ರ ಕಲಿ ನೀನು. ಹಾ, ಈ ಕೇಸ್ ಉಲ್ಟಾ ಹಾಕೋದು ಮಗನ. ಅದು ಏನ್ ಹೇಳುದ್ರಿ ಇವಕ್ಕೆಲ್ಲ ಬುದ್ಧಿಗೇಡಿ ಒತ್ತ ಒತ್ತ ಹಾಕ್ತಾರ ನಮ್ಮನ್ನ. ಸ್ವಲ್ಪ ಹೇಳು ಕೇಳಾಕ.
ಬಸಪ್ಪ, ಅದಕ್ಕೆ ಹೆದರುವ ಗಂಡು ನಾನಲ್ಲ ಬಸಪ್ಪ. ಇದು ಸಿಕ್ಕಂತೆ ಕುರಿ ಹಾಲು ಕುಡಿದು ಕುಸ್ತಿ ಆಡಿ ಬೆಳೆದು ನಿಂತ ಗಂಡು ದೇಹ. ನಿಮ್ಮದೆಂತ ಮೇರು ಬಂಡೆ ಬಂದು ಬಿದ್ದರು ಬಗ್ಗಲಾರದು ಈ ಬಜರಂಗಿಯ ಗಂಡದೆ ಬೆಟ್ಟ.
ನೀವೆಂತಹ ಮೋಸದ ಹೊಂಚು ಹಾಕಿ ಈ ಇನ್ಸ್ಪೆಕ್ಟರ್ನ ಕಿವಿ ಹಿಂಡಿದರು ಅದಕ್ಕೆ ಹೆದರುವ ಹೇಡಿಯಲ್ಲ ಈ ಬಜರಂಗಿ. ನಾನು ನಿಜವಾಗಿಯೂ ಆ ದುರ್ಗಾದೇವಿಯ ದೇವಸ್ಥಾನದ ಕಳ್ಳನಾಗಿದ್ದರೆ, ಆ ದೇವಿಯ ಶಕ್ತಿನೇ ಇದ್ದರೆ ಈಗಲೇ ನನ್ನ ಕಣ್ಣು ಹೋಗಲಿ, ಕಾಲು ಮುರಿಯಲಿ. ಇರದಿದ್ದರೆ ಇನ್ನು ಕೆಲವೇ ದಿನಗಳಲ್ಲಿ ಇದರ ಸತ್ಯ ಏನು ಅಂತ ನಾನು ತೋರಿಸುತ್ತೇನೆ. ಎಚ್ಚರ.
ಇನ್ಸ್ಪೆಕ್ಟರ್, ಜೈಲಿನ ಒಳಗಡೆ ಇದ್ದರು ಇವನ ಜಗಳ ಕೇಳುತ್ತ ಸುಮ್ಮನೆ ನಿಂತಿದ್ದೀರಲ್ರಿ. ಬೇಗ ಇವನ ಹೊರಗಡೆ ತಂದು ಸುಣ್ಣದ ನೀರು ಕುಡಿಸಿ ಓಡಾಡಿಸಿ ಬೇಟೆ ಆಡಿರಿ ಈ ಕಬ್ಬಿನ ಕೋಣವನ್ನು.
ಹೌದು ಬೆಟ್ಟಪ್ಪ, ಇವನ ಸೊಕ್ಕಿನ ಮಾತಿಗೆ ಮೌನ ವಹಿಸಿ ನಿಂತರೆ ನಮ್ಮ ಮಾನವೇ ಉಳಿಯುವುದಿಲ್ಲ. ನೀವು ಹೇಳಿದಾಗೆ ಈ ಬಜರಂಗಿನನ್ನು ಬಿಡುಗಡೆ ಮಾಡಿರಿ. ಈ ಕಾಕಿ ಅಂದ್ರೆ ಏನಂತ ತೋರಿಸ್ತೇನೆ. ಪಿಸಿ, ಈ ಬಜರಂಗಿನ ಬಿಡುಗಡೆ ಮಾಡಿರಿ.
ಓಕೆ ಸರ್, ಈಗಲೇ ಬಿಡುಗಡೆ ಮಾಡುತ್ತೇನೆ.
ಹಾ ಪಿಸಿ, ಈಗಲೇ ಇವನು ಎಳೆದುಕೊಂಡು ಬನ್ನಿರಿ. ಮನಸ್ಸಿಗೆ ಬಂದಾಗೆ ಚಾಟಿ ಹಾಡ್ತೀನಿ ಇದರ ಜೊತೆ.
Okay sir.
Hello ಸಾಹೇಬ್ರೆ, ನಿಲ್ಸಿ ಜೈಲ್ ಬಾಗಿಲು ತೆಗೆಯೋದನ್ನ.
ನೀವು ಹೇಳಲಿಕ್ಕೆ ಯಾರು?
ಏನು, ನಾನು ಯಾರ? ಯಾಕೆ ನಾನ್ಯಾರಂತ ಗೊತ್ತಾಗ್ಲಿಲ್ವಾ? ಹಲೋ ಮಿಸ್ಟರ್, ಯಾವ ತಪ್ಪು ಮಾಡದೇ ಇರುವ ಈ ಹೆಬ್ಬುಲಿಯನ್ನು ಎಳೆದುಕೊಂಡು ಬಂದಿದ್ರಲ್ಲ, ಇವರನ್ನು ಬಿಡಿಸಿಕೊಂಡು ಹೋಗೋದಕ್ಕೆ ಕೋರ್ಟಿನಿಂದಲೇ ಬೇಲೆ ಸಮೇತ ವಕೀಲರ ಜೊತೆ ಬಂದಿದ್ದೇನೆ. ಈ ಬಜರಂಗೆ ಹೆಂಡತಿ ನಾನು. ವಕೀಲ್ರಿ, ತೋರಿಸಿ ಅವರ ಬೇಲ್ ನೋಟಿಸ್ ಅನ್ನ.
ಪಿಸಿ, ಈ ಬಜರಂಗಿನನ್ನು ಬಿಡುಗಡೆ ಮಾಡಿರಿ.
ಓಕೆ ಸರ್, ಈಗಲೇ ಬಿಡುಗಡೆ ಮಾಡುತ್ತೇನೆ.
ಇನ್ಸ್ಪೆಕ್ಟರ್,
ಹಾ, ನಿಮ್ ಕತೆ ಮುಗಿಯಂಗ್ ಕಾಣತ್ರಿ ಅಪ್ಪ. ಮೇಡಮ್ ಅರ, ನೀವು ಬಂದಂತ ಉಳ್ದಂಗ ಆ ಮಗ ಅಲ ಹುಳ ಬಿಟ್ಟೇವ ಐವತ್ತ.
ಇನ್ಸ್ಪೆಕ್ಟರ್.
ಏನಿದೆಲ್ಲ ಅನಾಹುತ?
ಸಾರಿ ಮಿಸ್ಟರ್ ಬೆಟ್ಟಪ್ಪ, ಇದು ಕೋರ್ಟಿಂದ ತಂದಿರುವ ಬೇಲ್ ಆರ್ಡರ್. ತಾವು ನಾವು ಇನ್ನು ಬಿಡ್ಲೇಬೇಕಾಗುತ್ತದೆ.
ಇದರಲ್ಲಿ
ಈಗಾದರೆ ನಮ್ಮ ದೇವಸ್ಥಾನದ ಬಂಗಾರದ ಗತಿ ಹೇಗೆ?
ಅದೆಲ್ಲ ಮುಂದೆ ಕೋರ್ಟ್ ಆದೇಶ ಪ್ರಕಾರ ತನಿಖೆ ಆಗುತ್ತದೆ. ಇವನೇ ಕಳ್ಳ ಅಂತ ಸಾಬೀತಾದ್ರೆ ಶಿಕ್ಷೆ ಆಗುತ್ತೆ. ತಾವೇನು ಬರಬಹುದು.
ಇದರಲ್ಲಿ ಸಂಬಂಧ ಸೂತ್ರ ಏನು ಇಲ್ಲ ತಾನೆ? ಹಾಗಿದ್ದರೆ ಈಗಲೇ ಹೇಳಿ.
ಅದನ್ನೆಲ್ಲ ಇವ್ರ ಮುಂದೆ ಹೇಳ್ಬಾರ್ದು ಯಪ್ಪ. ನೀ ಸುಮ್ಮನೆ ಇರ ಕಲಿತೇನಂದಿಟ್ಟು ತೂ ಏನ್ ಬುದ್ಧಿ ಐತ್ರಿ ಇದು ಗೌಡಗ? ಸುಮ್ಮ ಕುಂದ್ರ.
ಇದನ್ನೆಲ್ಲ ಮುಂದೆ ಹೇಗೆ ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಬನ್ನಿ ಹೋಗೋಣ.
ಕುರಿ ಕಿಳಿ ಮಸಾಲೆ ಹರಿಯುವ ಜಯಮಾನ ನಮ್ದಲ್ಲ ಇನ್ಸ್ಪೆಕ್ಟರ್. ಸಮಯ ನೋಡಿ ಭೇಟಿ ಆಡ್ತೇವೆ, ಬರ್ತೀವಿ.
ನಿಲ್ಲಿರಿ ನೀವೆಲ್ಲ, ಸ್ವಲ್ಪ ನನ್ನ ಮಾತನ್ನು ಕೇಳಿಸಿಕೊಳ್ಳಿ. ಮಿಸ್ಟರ್ ಬೆಟ್ಟಪ್ಪ, ಮುನಿರತ್ನ, ಕಪಾಲಿ, ಬಡ್ಡಿ ಬಸಪ್ಪ, ನೀವೆಲ್ಲ ದೊಡ್ಡವರಾಗಿ ನೀವೆಂತಹ ಮೋಸದ ಸೊಟ್ಟು ಹೊಡೆದರು ಅದಕ್ಕೆ ಹೆದರುವ ಹೇಡಿಯಲ್ಲ ಈ ಗಂಡು. ಸತ್ಯ, ಧರ್ಮ, ನ್ಯಾಯ, ನೀತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಈ ಕಳ್ಳತನ ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ? ನನ್ನ ಮಾವ ಅಂದರೆ ಈ ಸಾಹೇಬರ ತಂದೆ ಕೊಲೆ ಯಾರು ಮಾಡಿದ್ದಾರೆ ಎಂದು ನಾನೇ ಸ್ವತಃ ಕಂಡು ಹಿಡಿದು ಸೊಕ್ಕಿನಿಂದ ಅಮಾಯಕರ ತಲೆ ಮೇಲೆ ಕಾಲಿಟ್ಟು ನಾವೇ ಪುಂಡರೆಂದು ಮೆರೆಯುತ್ತಿರುವ ಅವರ ರುಂಡವನ್ನು ಚೆಂಡಾಡಿ ನಾನೇ ಸ್ವತಃ ಈ ಜೈಲಿಗೆ ಬಂದು ಸೇರದಿದ್ದರೆ ನನ್ನ ಹೆಸರು ಹನುಮ ಶಕ್ತಿಯ ಬಜರಂಗಿನೇ ಅಲ್ಲ. ಕಾವೇರಿ, ಬನ್ನಿ ಹೋಗೋಣ.
ಸಾವ್ಕಾರ, ಆ ಹೆಣ್ಣು ಉಳ್ಳಾಳ್ರಿ ಆಕೆ. ಅಲ ಇವಳ ಬಾ ನಂದ ಇದ. ಹ ಹೋದ್ಲಕ್ಕಿ.
ಇದನ್ನು ಹೇಗೆ ನಿಭಾಯಿಸಬೇಕೆನ್ನುವುದು ನನಗೂ ಚೆನ್ನಾಗಿ ಗೊತ್ತಿದೆ. ಕೊನೆಗೊಂದು ದಿನ ಇವನ ಅಹಂಕಾರಕ್ಕೆ ನನ್ನ ದುರಹಂಕಾರ ತಂದು ನಿಲ್ಲಿಸಿ ನಿನ್ನ ಕೋಪಾಗ್ನಿ ಕೆಂಡದಲ್ಲಿ ನಿನ್ನನ್ನು ಸುಡದಿದ್ದರೆ ನನ್ನ ಹೆಸರು ಪೊಲೀಸ್ ಗೌಡ ಬ್ಯಾಟಪ್ಪನೇ ಅಲ್ಲ.
ಆಕ್ರೋಶ ಮರಣದ ವರಿತ ಹಲ್ಲಿನಲ್ಲಿ ನನಗೆ ನಿನ್ನ ಸೇಡಿನ ಸಿಲುಕಿ ಸರಪಳಿಯಿಂದ ನಿನ್ನನ್ನು ಮತ್ತೆ ಕಟ್ಟಿ ಹಾಕಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನಾ ಬಿಡಲಾರೆ.
ಹಿಂದೆ ನಿಮ್ಮ ಆಜ್ಞೆಗೆ ನನ್ನನ್ನು ಎದ್ದಕ್ಕೆ ನೇಮಿಸಿ ಅಪ್ರಪುತ್ತ ಭದ್ರ ಅರಕ್ಷಣದಲ್ಲಿ ಕೊಲ್ಲಿಯಾಗ ಅಪ್ಪನ ಮಾಡದನೆ.
ಏ ತಮ್ಮ, ಯಾ, ಸ್ವಲ್ಪ ಹೇಳೋದಕ್ಕೆ ಕೇಳಕ್ ಕಲಿ ನೀನು. ಆ ಸ್ವಲ್ಪ ಹೇಳೋದಿನ ಕೇಳಕ್ ಕಲಿ ನೀನು. ಸ್ವಲ್ಪ ಆರಿ ಸುಟ ಮಾಡ್ಬೇಕು. ಯಾಕೆ ಹೇಳು? ನಮ್ ಗಂಟ್ಲು ಸುಡ್ದ ಮಗನ ಇದ್ರಾಗ. ಹಾ ಬರ್ರಿ, ನಾನೆಲ್ಲ ತಿಳಿಸಿ ಹೇಳ್ತೀನಿ. ನೀವು ಬುದ್ಧಿಗೆಡಿದಿರಿ ನೀವು. ಒಂದ್ ನೈಟಿ ಹೊಡೆದು ಹೇಳ್ತೀನಿ ನಿಮಗ. ಬರ್ರಿ ಬರ್ರಿ.
ಈ ಎರಡು ಗುಂಪಿನ ಸುದ್ದಿ ಮಾಧ್ಯಮ ಗಳಿಸಿ ಇದರ ಮರ್ಮ ಇರಲೇಬೇಕು. ಬಿಸಿ ನಡೆ ಹೋಗೋಣ.
<laughs>
ಆ ಸಾವು ನಮ್ಮ ಕೈಯಲ್ಲಿ.
ನಮ್ಮ ಕೈಯಲ್ಲಿ. ಬನ್ನಿ ಬಸಪ್ಪ, ಬನ್ನಿ ಬನ್ನಿ.
ನಡ್ರಿ.